ಓಹೋ ಫ್ರೆಂಡ್ಸ್, ಎಸ್, ಮತ್ತೊಂದು ಫ್ಲ್ಯಾಗ್ಶಿಪ್ ಕಿಲ್ಲರ್ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇವತ್ತು ನಮ್ಮ ಹತ್ರ iQOO 13 box ಕೂಡ ಇದೆ, iQOO 15 box ಕೂಡ ಇದೆ. ಎರಡನ್ನ ಸೈಡ್ ಬೈ ಸೈಡ್ ಕಂಪೇರ್ ಮಾಡಿದ್ರೆ ಎಸ್, iQOO 15 box ಚಿಕ್ಕದಾಗಿ ಕಾಣಿಸ್ತಿದೆ. ಇದರರ್ಥ ಏನೋ ಇದ್ರಲ್ಲಿ ಸ್ವಲ್ಪ ಕಮ್ಮಿ ಕೂಡ ಇದೆ. ಎಸ್, ನಾನು ಕಾಮಿಡಿ ಮಾಡ್ತಾ ಇಲ್ಲ ಆಯ್ತಾ. ಲಾಸ್ಟ್ ಇಯರ್ iQOO 13 120 watt adapter ಇತ್ತು, ಗೇಮಿಂಗು, ಪ್ರೊಸೆಸರು ಎಲ್ಲ ಕೆಲವೊಂದು ಥಿಂಗ್ಸ್ಗಳು ತುಂಬ ಸಖತ್ತಾಗಿತ್ತು. ನಾನು ಸ್ಟಿಲ್ ಏನು iQOO 13 ಇದೆ ನನ್ನ ಟೇಬಲ್ ಮೇಲೆ. ಸೊ ಇದನ್ನು ನನ್ನ ಎರಡನೇ ಡಿವೈಸಾಗಿ ಕೂಡ ಯೂಸ್ ಮಾಡ್ತಾ ಇದ್ದೆ. ಸೊ ಚೆನ್ನಾಗಿದೆ ಗುರು, ಎಕ್ಸ್ಪೀರಿಯನ್ಸ್ ಎಲ್ಲ ಸಖತ್ತಾಗಿತ್ತು. ಬಟ್ ಈ ಸರ್ತಿ ಬಾಕ್ಸ್ ಸೈಜ್ ಹೆಂಗೆ ಕಮ್ಮಿ ಮಾಡಿದ್ರೆ ನೋಡಿ, ಅದೇ ರೀತಿ ಕೆಲವೊಂದು ಫೀಚರ್ಸ್ಗಳು ಕೂಡ ಈ ಸರ್ತಿ iQOO 15 ಕಮ್ಮಿ ಮಾಡಿದ್ರೆ. ಸೊ ಲಾಸ್ಟ್ 12-13 ಡೇ ಇರ್ಬೋದು ಮೇ ಬಿ ಈ iQOO 15 ನನ್ನ ಸೆಕೆಂಡರಿ ಡಿವೈಸ್ ಯೂಸ್ ಮಾಡ್ತಾ. ಸೊ ಈ ಫೋನಲ್ಲಿ ಕೆಲವೊಂದು ಫೀಚರ್ಸ್ಗಳು ಕಮ್ಮಿ ಕೂಡ ಇದೆ. ಬಟ್ ಆ್ಯಕ್ಚುಲ್ ಆಗಿ ಹೇಳಬೇಕಪ್ಪ ಅಂದರೆ ಜನಕ್ಕೆ ಏನು ಫೀಚರ್ಸ್ಗಳು ಕಮ್ಮಿ ಇತ್ತು ನೋಡಿ, ಸೊ ಅದನ್ನು ಈ ವೇಸ್ಟೇಜ್ ಫೀಚರ್ಸ್ಗಳನ್ನ ಸೈಡ್ಗಿಟ್ಟು ಯೂಸ್ಫುಲ್ ಇರುವಂಥ ಆ್ಯಕ್ಚುಲಿ ಬೇಕಾಗಿರುವಂಥ ಫೀಚರ್ಸ್ಗಳನ್ನ ಈ ಸರ್ತಿ iQOO 15 ರೀ ಆ್ಯಡ್ ಮಾಡಿಬಿಟ್ಟು ಈ iQOO 15 launch ಮಾಡಿದ್ದಾರೆ. ಸೊ ಈ ಬ್ರ್ಯಾಂಡ್ ನ್ಯೂ ಸ್ಮಾರ್ಟ್ಫೋನ್ ನಮಗೆ ಐಕ್ಯೂನವರೇ ಕಳ್ಸ್ಕೊಡಿದ್ದಾರೆ. ಸೊ ನಾನು ಈ ಸ್ಮಾರ್ಟ್ಫೋನ್ ಬಗ್ಗೆ ಏನು ಹೇಳಿದ್ರು ಸ್ಟ್ರೇಟ್ ಫಾರ್ವರ್ಡ್ ಆಗಿ ನನ್ನ ಪ್ರಾಮಾಣಿಕ ಅನಿಸಿಕೆಗಳನ್ನ ತಿಳಿಸ್ತಾ ಇದ್ದೀನಿ. ಸೊ ಇದು ಅದು ಕ್ಯಾಂಪೇನು, ಸ್ಪಾನ್ಸರು ಅಥವಾ ಪೇಯ್ಡ್ ವಿಡಿಯೋ ಅನ್ಕೊಳಕ್ಕೆ ಹೋಗ್ಬಿಡಿ. unboxing ವಿಡಿಯೋ ಆದ ತಕ್ಷಣ iQOO ಈ ಎಲ್ಲ ಬ್ರ್ಯಾಂಡ್ ಫೋನ್ಸ್ಗಳನ್ನ ರಿಟರ್ನ್ ತೊಗೊಂಡು ಹೋಗುತ್ತೆ. ಸ್ಟಿಲ್ ಒಂದೊಂದು ವರ್ಷ ನನ್ನ ಹತ್ರ ಇರ್ಬೋದು, 2 ವರ್ಷ ಇರ್ಬೋದು, ಬಟ್ ಡೆಫಿನೆಟ್ಲಿ ಫಾರ್ ಶೂರ್ ಇದನ್ನು ರಿಟರ್ನ್ ಇವರು ತೊಗೊಂಡು ಹೋಗೇ ಹೋಗ್ತಾರೆ. ಸೊ ಮೊದಲಾಗಿ ಬಾಕ್ಸ್ ನೋಡ್ಕೋಬೋದು, ಪವರ್ಡ್ ಬೈ ಒರಿಜಿನ್ ವಾಯ್ಸ್ ಅಂತ ಇದೆ. iQOO 15 ಕೊಟ್ಟವ್ರೆ. ಸೊ ನನ್ನ ಹತ್ರ 16 512 GB variant ಏನೋ ಕೊಟ್ಟವ್ರೆ. ಸದ್ಯಕ್ಕೆ ಪ್ಲಾಸ್ಟಿಕ್ ಅನ್ನ ತೆಗಿಯೋಣ, ಸೀಲ್ ಬ್ರೇಕಿಂಗ್. ಎಸ್, ಬಾಕ್ಸ್ನ ಓಪನ್ ಮಾಡಿದ ತಕ್ಷಣ ಮೊಟ್ಟ ಮೊದಲು ನಮ್ಮ ಮೇನ್ ಫೋನ್ ಕಾಣಿಸುತ್ತೆ. ಇದ್ರ ಜೊತೆಗೆ cover, user manual, cable, SIM ejector ಮತ್ತು 100 ವ್ಯಾಟ್ನ ಪವರ್ ಅಡಾಪ್ಟರ್. ಲಾಸ್ಟ್ ಇಯರ್ 120 watt ಇತ್ತು, ಈ ಸರ್ತಿ ಕಮ್ಮಿ ಮಾಡಿಬಿಟ್ಟು 100 ವ್ಯಾಟ್ನ ಪವರ್ ಅಡಾಪ್ಟರ್ ಕೊಡ್ತಿದ್ದಾರೆ. ಸದ್ಯಕ್ಕೆ ಎಲ್ಲ ಎಸೆಸರೀಸ್ನ ಸೈಡ್ಗೆ ಇಟ್ಬಿಟ್ಟು ಇದೇ ನೋಡಿ ನಮ್ಮ ಮೇನ್ ಫೋನ್. ಎಸ್, ಫಸ್ಟ್ ಲುಕ್ಕಲ್ಲಿ ತುಂಬ ಕಾಂಪ್ಯಾಕ್ಟ್ ಮತ್ತು ಲೈಕ್ iQOO 13ಗಿಂತ ಸ್ವಲ್ಪ ಡಿಸೈನ್ ತುಂಬ ಚೇಂಜಸ್ ಅಂತ ಕಾಣಿಸ್ತಿದೆ. ಸೊ ಹಿಂದಿನ ಭಾಗ BMW edition ಇವರ ಸ್ಪೆಷಲ್ ಡಿಸೈನ್ ಕೂಡ ಕೊಡಿದ್ರೆ ಮತ್ತು ಇನ್ ಹ್ಯಾಂಡ್ ಕೈಲಿ ಕೂಡ ಸಕ್ಕ ಪ್ರೀಮಿಯಂ ಅನಿಸ್ತಿದೆ. ಸೊ ಮೊದಲನೇದಾಗಿ ನಾನೊಬ್ಬ iQOO 13 user ಇದ್ದೀನಿ. ಸೊ ಫಸ್ಟ್ ಲುಕ್ಕಲ್ಲಿ ಡಿಸೈನ್, ಬಿಲ್ಡ್ ಕ್ವಾಲಿಟಿ iQOO 13 ಹೇಗೆ ಅನಿಸ್ತಪ್ಪ ಅಂತ ಕೇಳಿದ್ರೆ, ಟ್ರಸ್ಟ್ ಮೀ, ನಾನು iQOO 13 ಸೈಡಿಗೆ ಎಡ್ಜಸ್ ಕರ್ವ್ ಇದೆ, ಈ ಸ್ವಲ್ಪ ಅಗಲ ಫೋನ್ ಇದೆ, ಇದನ್ನ ಕೈಯಲ್ಲಿ ಅಷ್ಟೊಂದು ಕಂಫರ್ಟೇಬಲ್ ಆಗಿ ನಾನು ಹಿಡಿಯೋಕ್ಕಾಗ್ತಿಲ್ಲ. ಬಟ್ iQOO 15 ಏನಿದೆ ಇದನ್ನು ನಾನು ಕಂಫರ್ಟೇಬಲ್ ಆಗಿ ಗಟ್ಟಿಯಾಗಿ ಕೈಲಿ ಹಿಡ್ಕೋಬೋದು. ಮತ್ತು ಇದರಂಥ ಕೇಸ್ ಕ್ವಾಲಿಟಿ ಕೂಡ ಸಖತ್ತಾಗಿದೆ. ಇವನ್ ಕ್ಯಾಮ್ರಾ ಮಾಡೆಲ್ ನಿಮಗೆ same to same exactly iQOO 13 copy paste ಮಾಡಿದ್ದಾರೆ. ಬಾಕಿ ಸೈಡ್ಗೆಲ್ಲ ಮೆಟಲ್ ಫ್ರೇಮ್ಸ್ನ ಕೊಡ್ತಿದ್ದಾರೆ. ಮೇಲಿನ ಭಾಗ ಸ್ಪೀಕರು, IR ಬ್ಲಾಸ್ಟರು, ಬಾಟಮಲ್ಲಿ ಸ್ಪೀಕರು, ಸಿ ಪೋರ್ಟು, ಬಟನ್ಸ್. ನಾನು ಇದನ್ನು ಕಾಂಪ್ಯಾಕ್ಟ್ ಮತ್ತು ಎಲ್ಲವನ್ನ ಒನ್ ಹ್ಯಾಂಡಲ್ಲೇ ಯೂಸ್ ಮಾಡ್ಕೋಬೋದು. ಲಾಕ್ ಕೀ ಆಗಿರಲಿ, ಈ ವ್ಯಾಲ್ಯೂಮ್ ರಾಕರ್ ಕೀ ಆಗಿರಲಿ, ಎಲ್ಲವನ್ನ ನಾನು ಒನ್ ಹ್ಯಾಂಡಲ್ಲಿ ಆರಾಮಾಗಿ ಇದನ್ನು ಯೂಸ್ ಮಾಡ್ಕೋಬಲ್ಲೆ. ಇಷ್ಟೇ ಅಲ್ಲದೆ ಈ ಸ್ಮಾರ್ಟ್ಫೋನ್ 7000 mAh biggest battery ಒಳಗೊಂಡಿದ್ರು ಕೂಡ ಇದು ಜಸ್ಟ್ 8.58 mm ಥಿಕ್ನೆಸ್ ಒಂದಿಗೆ ಇದು 216 ಗ್ರಾಮ್ ವೇಟ್ ಇದೆ ಅಷ್ಟೇ. ಸೊ ಇದಂತ ನನಗೆ ವಿಚಿತ್ರ ಅಂತ ಅನಿಸ್ತು. ನಾನು ಸೈಡಲ್ಲಿ ಕಂಪೇರ್ ಮಾಡಿದ್ರೆ ನನಗೆ iQOO 13 ಸ್ವಲ್ಪನೇ ವೇಟ್ ಕಮ್ಮಿ ಅನಿಸುತ್ತೆ, ಬಟ್ ಇದು ಸ್ವಲ್ಪ ವೇಟ್ ಜಾಸ್ತಿ ಇದ್ದರೂ ನನಗೆ ಆ ರೀತಿ ಕೈಯಲ್ಲಿ ಫೀಲ್ ಕೊಡ್ತಿಲ್ಲ. ಬಾಕಿ IP68, 69, 69+ ಕೂಡ ಏನೋ ಇದರಲ್ಲಿ ಈ IP ratings ನೋಡೋಕೆ ಸಿಗ್ತದೆ. ಸೊ 50-60 ಸಾವಿರ ರೂಪಾಯಿ ಕೊಡ್ತಿದ್ದ ಮೇಲೆ ಆಬ್ವಿಯಸ್ಲಿ ಈ ಫೀಚರ್ಸ್ಗಳು ಕಾಮನ್ ಆಗಿದೆ. ಸೊ ಇದೆಲ್ಲ ಇದರಲ್ಲಿ ಇರಲೇಬೇಕು. ಸೊ ಫಸ್ಟ್ ಲುಕ್ಕಲ್ಲಿ ಡಿಸೈನ್, ಈ BMW edition, special edition ಈ ಫೋನ್ ಎಲ್ಲ ನೋಡ್ಕೊಂಡಾಗ ನನಗೆ ಓವರ್ ಆಲ್ ನಾನು ಕೊಡ್ತಿರುವಂಥ ದುಡ್ಡಿಗೆ ನನಗೊಂದು ಕ್ವಾಲಿಟಿ ಎಕ್ಸ್ಪೀರಿಯನ್ಸ್ ಇದರಲ್ಲಿ ಸಿಗ್ತಾ ಇದೆ. ಬಟ್ ಪರ್ಸನಲಿ ನಾನು iQOO 13 video ಕೂಡ ಹೇಳಿದ್ದೆ, ಡಿಸೈನ್ ವೈಸ್ ನಾನೇನು ಜಾಸ್ತಿ ಹ್ಯಾಪಿ, ಅದ್ಭುತ, ಬೆಂಕಿ ಅಂತ ಹೇಳಲ್ಲ. ಬಟ್ ಎಸ್, ಇಲ್ಲಿ ಡಿಸೈನ್ ಅಪ್ಗ್ರೇಡ್ ಮಾಡ್ಬೋದಿತ್ತು. ಸೊ ಇವಾಗ ಕೂಡ ಅಷ್ಟೇ, ಕ್ಯಾಮರಾ ಮಾಡ್ಯೂಲಲ್ಲಿ ಸ್ವಲ್ಪ ವಿವೋ ಥರ ರೌಂಡ್ ಎಲ್ಲ ಕೊಟ್ಟಿದ್ರಪ್ಪ ಅಂದರೆ ಇನ್ನೂ ಇಂಟ್ರೆಸ್ಟಿಂಗ್ ಇರ್ತಿತ್ತು. ಬಟ್ ಸ್ಟಿಲ್ ನಾನು ಲುಕ್ಸ್ ವೈಸ್ ಅಷ್ಟೊಂದು ಅಟ್ರಾಕ್ಟಿವ್ ಅನ್ನೋದಕ್ಕಿಂತ ಇದ್ರಂಥ ಯೂಸೇಜ್ ಎಕ್ಸ್ಪೀರಿಯನ್ಸ್ ಜೊತೆಗೆ ನಾನು ಹ್ಯಾಪಿ ಇದ್ದೀನಿ. ಮುಂದೆ ಎಲ್ಲದ್ರ ಬಗ್ಗೆ ಮಾತಾಡ್ತೀನಿ, ಆಯಿತಾ? ಇನ್ನು ಯಾವಾಗ ಡಿಸ್ಪ್ಲೇಗೆ ಬರ್ತೀವಿ, ಇದರಲ್ಲಿ ಫ್ರಂಟಲ್ಲಿ 6.85 ಇಂಚಸ್ನ, ಅದು ಆ್ಯಂಡ್ರಾಯ್ಡ್ ಫೋನ್ಸ್ಗಳಲ್ಲೇ ಫಸ್ಟ್ ಟೈಮ್ ಐಫೋನ್ 16, ಸಾರಿ, 17 ಪ್ರೋ ಮ್ಯಾಕ್ಸಲ್ಲಿ ಏನೊಂದು ಸೇಮ್ ಡಿಸ್ಪ್ಲೇ ಇತ್ತು ನೋಡಿ, 1.5 ಲಕ್ಷದ ಫೋನ್ ಡಿಸ್ಪ್ಲೇ, ಅದೇ ಡಿಸ್ಪ್ಲೇನ iQOO 15 ಕೂಡ ಕೊಡಿದೆ ಅಂತ iQOO ಹೇಳುತ್ತೆ. ಯೂಸೇಜಲ್ಲಿ ಬ್ರೈಟ್ನೆಸ್ಸು ಸಖತ್ತಾಗಿದೆ. ಇದರಂಥ ಟಚ್ ಫೀಲ್ ಆಗಿರಲಿ, ಹೊಸ ಒರಿಜಿನ್ OS ಬಂದಾಗಂತೂ next level premium experience ಸಿಗುತ್ತೆ ಗುರು. ನಾನು ಐಫೋನ್ 16 ಪ್ರೋ ಮ್ಯಾಕ್ಸ್ ಕೂಡ ಯೂಸ್ ಮಾಡ್ತಾ ಇದ್ದೀನಿ. ಅದನ್ನು ಕೂಡ ಇದಕ್ಕೆಲ್ಲ ಕಂಪೇರ್ ಮಾಡಿದ್ರೆ ಎಷ್ಟೋ ಮಚ್ ಬೆಟರ್ ಮತ್ತು ತುಂಬ ಸ್ಮೂತ್, ಫಾಸ್ಟರ್ ಆಗಿ ಈ ಒರಿಜಿನ್ OS ಕೆಲಸ ಮಾಡ್ತಿದೆ. ಇನ್ನು ಡಿಸ್ಪ್ಲೇ ಕ್ವಾಲಿಟಿ, ವಿಡಿಯೋ ನೋಡಬೇಕಾದ್ರೆ ಎಕ್ಸ್ಪೀರಿಯನ್ಸು ಇದೆಲ್ಲ ಯಾವ ರೀತಿ ಇದೆಯಪ್ಪ ಅಂತ ಕೇಳಿದ್ರೆ, ನೀವು ಈ ಫೋನಲ್ಲಿ ಯಾವುದೇ ವಿಡಿಯೋನ 4K HDR play ಮಾಡ್ಕೋಬಹುದು. OTTನಲ್ಲಿ ಕೂಡ ನಿಮಗೆ ಹೈ ಡೆಫಿನೇಷನ್ ಮತ್ತು ಈ 4K support ಆಗಲ್ಲ, ಬಟ್ ಎಲ್ಲ HDR ವೀಡಿಯೋಸ್ಗಳನ್ನ ನೀವು ಇದರಲ್ಲಿ ನೋಡ್ಕೋಬಹುದು. ಇಷ್ಟಲ್ಲದೆ ನಾನಿಲ್ಲಿ ತುಂಬ ವೀಡಿಯೋಸ್ಗಳು, ರೀಲ್ಸು, ಮೂವಿ, ನನ್ನ ವಾಟ್ಸ್ಆಪ್ ರೆಗ್ಯುಲರ್ ಯೂಸೇಜ್ನ ಎಲ್ಲ ಇದರಲ್ಲಿ ಟೆಸ್ಟ್ ಮಾಡ್ತಾನೆ ಇದ್ದೀನಿ. ತುಂಬ ಸ್ಮೂತ್ ಮತ್ತು ನಾನು ಸದ್ಯಕ್ಕೆ ಈ ವಿವೋ iQOO phone use ಮಾಡ್ತೀನಿ ಅಂತ ಅನಿಸಲಿ, ಯಾವುದೋ ಸ್ಮೂತ್ ಮತ್ತು ಹೊಸ ಫಾಸ್ಟರ್ ಫೋನ್ ಯೂಸ್ ಮಾಡ್ತೀನಪ್ಪ ಅನ್ನೋ ಹಾಗೆ ನನಗೆ ಇದರಂಥ ಒರಿಜಿನ್ OS ನಿಜವಾಗ್ಲೂ ಫೀಲ್ ಕೊಡ್ತಿದ್ದೆ. ಇದ್ರ ಬಗ್ಗೆ ನಾನು ಇನ್ನೂ ಜಾಸ್ತಿ ಮಾತಾಡಿದ್ದೀನಿ, ನೆಕ್ಸ್ಟ್ ತಿಳಿಸ್ತಿದ್ದೀನಿ. ಸದ್ಯಕ್ಕೆ ನಾನು ಈ ಡಿಸ್ಪ್ಲೇ ಒಂದಿಗೆ ಇನ್ಸ್ಕ್ರೀನ್ ಫಿಂಗರ್ ಪ್ರಿಂಟ್ ಆಗಿರಲಿ, ಇರುವಂಥ 4500ನ ಹೈ ಬ್ರೈಟ್ನೆಸ್ ಮೋಡ್ ಆಗಿರಲಿ, ಕ್ವಾಲಿಟಿ, ಕಲರ್ಸ್ಗಳು ಎಲ್ಲ ಸಖತ್ತಾಗಿದೆ. ಮತ್ತು ಬೆಜಲ್ಸ್ ಕೂಡ ನೋಡಿ, ತುಂಬ ಅಂದರೆ ತುಂಬ ಚಿಕ್ಕದು ಮಾಡಿದ್ದಾರೆ. ಎಲ್ಲರೂ ಸ್ಟಾರ್ಟಿಂಗ್ ಡೇಸಿಂದಾನೇ ಕರ್ವ್ಡ್ ಕರ್ವ್ಡ್ ಅಂತ ಬಂತಿದ್ರು. ಬಟ್ ಸ್ಟಾರ್ಟಿಂಗ್ ಡೇಸಿಂದನೇ ನಾವು iQOO ಫೋನ್ಸ್ಗಳಲ್ಲಿ ಎಲ್ಲ ಈ ಫ್ಲ್ಯಾಟ್ ಡಿಸ್ಪ್ಲೇ ನೋಡ್ತಾ ಇದ್ವಿ. ನನಗಂತೂ ಪ್ರೀಮಿಯಂ ಎಕ್ಸ್ಪೀರಿಯನ್ಸ್ ಇದೆ ಮತ್ತು ನಾನು ಈ ಬಜೆಟ್ ಒಂದಿಗೆ ಇರುವಂಥ ಡಿಸ್ಪ್ಲೇ ಒಂದಿಗೆ ಕೂಡ ತುಂಬ ಹ್ಯಾಪಿ ಇದ್ದೀನಿ. ಎಸ್, ನಾನು ಮತ್ತೊಂದು ವಿಷಯ ಮರ್ತೋಗಿದ್ದೆ. ಇದರಲ್ಲಿ ಇನ್ಸ್ಕ್ರೀನ್ ಫಿಂಗರ್ ಪ್ರಿಂಟ್ ಇದೆ, ನೋಡ್ಕೋಬೋದು. ಟಚ್ ಮಾಡಿದ್ರೆ ಆ್ಯನಿಮೇಷನ್ ನೋಡಿ, ಎಷ್ಟೊಂದು ಕ್ವಿಕ್ ಮತ್ತು ಸೂಪರ್ ಫಾಸ್ಟ್ ಆಗಿ ಅನ್ಲಾಕ್ ಆಗುತ್ತೆ. ಇನ್ನೊಂದ್ರಲ್ಲಿ ಡುವಲ್ ಸ್ಟೀರಿಯೋ ಸ್ಪೀಕರ್ಸ್ಗಳು ಕೂಡ ಕೊಡ್ತಿದ್ದಾರೆ. ನಾನು ತುಂಬ ವೀಡಿಯೋಸ್ಗಳು ನೋಡ್ಕೊಂಡಿದ್ದೀನಿ, ತೋರಿಸೋ ಹೇಳೋ ಅವಶ್ಯಕತೆ ಇಲ್ಲ. ನಿಜವಾಗ್ಲೂ ಆನೆಸ್ಟ್ಲಿ ತುಂಬ ಒಳ್ಳೆ ಸ್ಪೀಕರ್ ಇದೆ. ನಾನು ಈ ಪ್ರೈಸ್ನೊಂದಿಗೆ ಸ್ಪೀಕರ್, ಡಿಸ್ಪ್ಲೇ ಎಲ್ಲದಕ್ಕೂ ನನ್ನ ಸ್ಯಾಟಿಸ್ಫಿಕೇಶನ್ ಇದೆ. ನಾನು ಹ್ಯಾಪಿ ಇದ್ದೀನಿ ಈ ಫೋನ್ ಎಕ್ಸ್ಪೀರಿಯನ್ಸ್ ಒಂದಿಗೆ. ಆದರೆ ಯಾವಾಗ ಇದ್ರು ಅಂತ ಪರ್ಫಾರ್ಮೆನ್ಸ್ಗೆ ಬರ್ತೀವಿ, iQOO 13 ಏನೂ ಅಲ್ಲ ಆಯಿತಾ, ಅಷ್ಟೊಂದು ಅಪ್ಗ್ರೇಡ್ ಆಗಿದೆ. ಎಸ್ಪೆಷಲಿ iQOO 15 ಇರುವಂಥ ಪರ್ಫಾರ್ಮೆನ್ಸು. ಇದರಲ್ಲಿ ಲೇಟೆಸ್ಟ್ ಎಲ್ಲಕ್ಕಿಂತ ಫ್ಲಾಗ್ಶಿಪ್ ಚಿಪ್ಸೆಟ್ನ ಕೊಡ್ತಿದ್ದಾರೆ. ಅದು ಸ್ನ್ಯಾಪ್ಡ್ರ್ಯಾಗನ್ ಅವರ 8 Elite Gen 5 chipset. Trust me, ಇದು 80,000, 90,000, ಹತ್ತತ್ರ ಲಕ್ಷದ ಫೋನ್ಸ್ಗಳಲ್ಲಿ ಕೂಡ ಸದ್ಯಕ್ಕೆ ಬಂದಿದೆ. ಸ್ಪೆಷಲಿ OnePlus 15 ಆಗಿರಲಿ ಅಥವಾ Realme GT 8 Pro ಬರ್ತಾ ಇದೆ, ಇನ್ನೂ ಕೆಲವೊಂದು ಫ್ಲಾಗ್ಶಿಪ್ ಫೋನ್ಸ್ಗಳು ಕೂಡ ಇದನ್ನೇ ಆ್ಯಡ್ ಮಾಡಿದ್ದಾರೆ. ಸೊ ಇದು ನಿಮಗೆ ಜಸ್ಟ್ ಬಜೆಟಲ್ಲಿ 50-55 ಸಾವಿರ ರೂಪಾಯಿಗೆ ಸಿಗ್ತಾ ಇದೆ. ಸೊ ಇದು ಕ್ರೇಜಿ ವಿಚಾರ ಅಂತ ಹೇಳ್ಕೊಬೋದು. ಸೊ ಯೂಶ್ವಲಿ ನಾನು ಇದರಲ್ಲಿ ಗೇಮ್ಸ್ಗಳು ಜಾಸ್ತಿ ನಾನು ಆಟ ಆಡೋಕ್ಕಾಗಿಲ್ಲ, ಬಟ್ ನಮ್ಮ ಟೀಮ್ ಮೆಂಬರ್ಸ್ಗಳು ಇದರಲ್ಲಿ ಹೆವಿಯಾಗಿ ಗೇಮ್ ಪ್ಲೇ ಆಟ ಆಡಿದ್ದಾರೆ. ಸೊ ಇದು 144 ಹರ್ಟ್ಸ್ನ ಡಿಸ್ಪ್ಲೇ ಕೊಡ್ತಿದ್ದಾರೆ, 144 ಹರ್ಟ್ಸ್ನ ಗೇಮ್ ಪ್ಲೇ ಕೂಡ ಸಪೋರ್ಟ್ ಆಗುವಂಥ ಕೆಪಬಿಲಿಟಿ ಈ ಪ್ರೊಸೆಸರ್ಗಿದೆ. ಆದರೆ ಗೇಮಲ್ಲೇ ಸಪೋರ್ಟ್ ಆಗಲ್ಲ, ಏನು ಮಾಡೋಕ್ಕಾಗತ್ತೆ? ಸೊ BGMI ಕೂಡ ಇದ್ರ ಬಗ್ಗೆ ಕೆಲಸ ಮಾಡ್ತಿದ್ರಂತೆ. ಹೋಪ್ಫುಲಿ ಅವಾಗ ಬಂತಪ್ಪ ಅಂದರೆ ಆ ಅಪ್ಡೇಟ್ ಒಂದಿಗೆ ನೀವು ಈ ಫೋನಲ್ಲಿ 144 ಹರ್ಟ್ಸ್ನ ಗೇಮ್ ಕೂಡ ಆಟ ಆಡ್ಕೋಬೋದು. ಬಟ್ ಒಂದು ವಿಷಯ ತಲೆಯಲ್ಲಿ, ನೀವು ಎಷ್ಟು ಜಾಸ್ತಿ ಫ್ರೇಮ್ಸೊಂದಿಗೆ ಗೇಮ್ಸ್ ಆಟ ಆಡ್ತೀರಾ ಅಷ್ಟು ನಿಮ್ಮ ಫೋನ್ಸ್ ಜಾಸ್ತಿ ಬಿಸಿ ಆಗ್ತಾ ಹೋಗುತ್ತೆ. ಸೊ ಇದರಲ್ಲಿ ಕೂಡ ನೀವು ಲೈವ್ ಆಗಿ ನೋಡ್ಕೋಬೋದು, 1118 ಆಗಿರಲಿ, 1119 ಆಗಿರಲಿ, ಅಥವಾ 120 FPS ಕೂಡ ನೀವು ಗೇಮ್ ಪ್ಲೇ ಆಟ ಆಡ್ಕೋಬೋದು. ನಾವು ನಾರ್ಮಲಿ ಫಾಸ್ಟ್ ಗೇಮ್ಸ್ ಆಡ್ಕೊಂಡಿದ್ವಿ, ಲಾಂಗ್ ಗೇಮ್ಸ್ಗಳಲ್ಲಿ ಟೆಸ್ಟ್ ಮಾಡಿಲ್ಲ. ಸೊ ಅದನ್ನು ಡೆಡಿಕೇಟೆಡ್ ನಾನೊಂದು ರಿವ್ಯೂ ಮಾಡಬೇಕು, ಅದರಲ್ಲಿ ಅದನ್ನು ಕವರ್ ಮಾಡ್ತೀನಿ. ಬಾಕಿ ಇದರಂಥ ಆ್ಯಪ್ ಓಪನಿಂಗ್ ಆಗಿರಲಿ, ಮತ್ತು LPDDR5X Ultra RAM ಕೊಡ್ತಿದ್ದಾರೆ. ಸೊ ಇದರಂಥ UFS 4.1 storage ಇದೆ. App opening, performance, usage last year ಐಕೂನ ಎಷ್ಟೊಂದು ಬೆಂಕಿ ಫೋನ್ ಆಗಿತ್ತು, ಅದಕ್ಕಿಂತ 33% ಫಾಸ್ಟರ್ ಈ iQOO 15 ಕೆಲಸ ಮಾಡ್ತಿದ್ದ. ಇನ್ನು ಜಾಸ್ತಿ ಬಿಸಿ ಆಗುತ್ತೆ, ಹೀಟ್ ಆಗುತ್ತೆ, ಈ ಟೆನ್ಷನಲ್ಲಿ ಅಪ್ಗ್ರೇಡೆಡ್ 47%ನ ಈ VC cooling chamber, ಅದು 8K ಇರುವಂಥ ಒಂದು ಕೆಪಾಸಿಟಿ ಹೊಂದಿರುವಂಥ ಈ VC ಕೂಲಿಂಗ್ನ ಆ್ಯಡ್ ಮಾಡಿದ್ರೆ ನಿಜವಾಗ್ಲೂ ಇಲ್ಲಿ ಕೂಡ ಒಂದು ಒಳ್ಳೆ ಅಪ್ಗ್ರೇಡ್ ಆಗಿದೆ. ಸೊ ಓವರ್ ಆಲ್ ಪರ್ಫಾರ್ಮೆನ್ಸಲ್ಲಿ ಈ ಬಜೆಟಲ್ಲಿ iQOO 15 ಒಂದೇ ಬೆಂಕಿ ಗುರು. ಮತ್ತು ಇಂಡಿಯಾದಲ್ಲಿ iQOO 15 ಆದಮೇಲೆ ಫಸ್ಟ್ ಚಿಪ್ಸೆಟ್ ಒಳಗೊಂಡಿರುವಂಥ ಬಜೆಟ್ ಫೋನಪ್ಪ ಅಂದರೆ iQOO 15. ಪರ್ಫಾರ್ಮೆನ್ಸಲ್ಲಿ ಟಾಪ್ ನಾಚ್ ಇದೆ, ಬೆಂಕಿ ಇದೆ. ನೀವು ಆರಾಮಾಗಿ ಗೇಮಿಂಗ್ ಎಲ್ಲ ಬಜೆಟಲ್ಲಿ ನೋಡಬೇಕಪ್ಪ ಅಂದರೆ ಇದೊಂದು ಬೆಸ್ಟ್ ಆಪ್ಷನ್ ಆಗ್ಬೋದು ಗುರು. ನಾನು ಸ್ಟ್ರೇಟ್ ಫಾರ್ವರ್ಡ್ ಆಗಿ ಹೇಳ್ತಾ ಇದ್ದೀನಿ. ಇನ್ನು ನೆಕ್ಸ್ಟ್ ಮೇನ್ ಹೈಲೈಟೆಡ್ ಪಾರ್ಟ್, ಈ ಫೋನ್ಸ್ಗಳಿರುವಂಥ ಈ ಹೊಸ ಒರಿಜಿನ್ OS ಆಯಿತಾ. ಸೊ ನಾನು iQOO 13ರಲ್ಲಿ ತುಂಬ ಹೈಪ್ ಮಾಡಿ ಯಾವಾಗ ಬಿಡ್ತೀವಿ, ಬೀಟಾ ಬಿಡ್ತೀವಿ ಅಂತ ಹೇಳಿದ್ರು. ನಾನು ಅಪ್ಲೈ ಮಾಡಿದ್ದೆ, ನಾನು ಸ್ಟಿಲ್ ಇನ್ನೂ ಬಂದಿಲ್ಲ. ಬಟ್ X200 Pro ಯಾರ ಹತ್ರ ಇದ್ದರೆ ಅವರಿಗೆಲ್ಲ ಅಪ್ಡೇಟ್ಸ್ಗಳು ಬಂದಿದೆ. ಬಟ್ ಹೈಪ್ ಮಾಡಿದ್ರು, ಬಟ್ ಟೈಮಲ್ಲಿ ಅಪ್ಡೇಟ್ ಕೊಟ್ಟಿಲ್ಲ. ಸದ್ಯಕ್ಕೆ ಇದು ಹೊಸ ಲಾಂಚ್ ಇತ್ತು, ಅದಕ್ಕೆ ಇದರಲ್ಲಿ ಇನ್ಬಿಲ್ಟೇ ಕೊಟ್ಟಿದ್ದಾರೆ. ಒರಿಜಿನ್ OS 6 ನೋಡೋಕೆ ಸಿಗ್ತದೆ. ಸೊ ಫನ್ ಟಚ್ OSಗಿಂತ 100% ಇದು ಹೆವಿಲಿ ಅಪ್ಗ್ರೇಡ್ ಆಗಿದೆ. ನಾನು ಯೂಸ್ ಮಾಡ್ತಾ ಇದ್ದೀನಿ, ಎಕ್ಸ್ಪೀರಿಯನ್ಸ್ ತೋರಿಸ್ತೀನಿ ನಿಮಗೆ. ಸೊ ಮೊದಲಾಗಿ ಇದರಲ್ಲಿ ಹೊಸದಾಗಿ ಫ್ಲಿಪ್ಕಾರ್ಟ್ ಅಂತ ಒಂದು ಫೀಚರ್ ಇದೆ ಆಯಿತಾ. ಸೊ ಈ ರೀತಿ ನೀವು ಸ್ಕ್ರೀನ್ನ ಸ್ವೈಪ್ ಮಾಡ್ತಾ ಹೋದರೆ ಆಟೋಮೆಟಿಕ್ಲಿ ನೀವು ಇಲ್ಲಿ ಕಸ್ಟಮೈಸ್ ಇಮೇಜ್ನ ಕೂಡ ಚೇಂಜ್ ಮಾಡ್ಕೋಬೋದು. ಈ ರೀತಿ ವಾಲ್ ಪೇಪರ್ ಚೇಂಜ್ ಆಗುತ್ತೆ. ಇದು ತುಂಬ ಇಂಟ್ರೆಸ್ಟಿಂಗ್ ಅನ್ಸುತ್ತೆ. ಇನ್ನು ಎರಡನೇದಾಗಿ ಇವ್ರದೇ ಆದ ಒರಿಜಿನಲ್ OS island ಅಥವಾ ಡೈನಾಮಿಕ್ ಐಲ್ಯಾಂಡ್ ಅಂತ ಕರಿಬೋದು ಇದಕ್ಕೆ. ಈ ರೀತಿ ನೀವು ಅಪ್ಲಿಕೇಶನ್ನ ಮೇಲ್ ಸ್ವೈಪ್ ಮಾಡಿದ್ರೆ ಈ ಎಷ್ಟೊಂದು ಚೆನ್ನಾಗಿದು ಮಿನಿಮೈಸ್ ಆಗುತ್ತೆ ನೋಡಿ. ಮತ್ತೆ ಇದನ್ನು ಟ್ಯಾಪ್ ಮಾಡಿಬಿಟ್ಟು ಸ್ವಲ್ಪ ಕೆಳಗೆ ತೆಗೆದ್ರೆ ಈ ರೀತಿ ಓಪನ್ ಆಗುತ್ತೆ. ಇನ್ನು ಅಪ್ಲಿಕೇಶನ್ ಎಷ್ಟು ಸ್ಪೀಡ್ ಓಪನ್ ಆಗ್ತಿದೆ ನೋಡ್ಕೋಬೋದು. ನಾನು ಜಸ್ಟ್ ಟಚ್ ಮಾಡಿದ್ರೆ ಫ್ರ್ಯಾಕ್ಷನ್ ಆಫ್ ಸೆಕೆಂಡ್ಸಲ್ಲಿ ಆನ್ ಆಗುತ್ತೆ. ಮತ್ತು ಕ್ಲೋಸಿಂಗ್ ಕೂಡ ಅಷ್ಟೇ ಮೂವ್ಮೆಂಟ್ಸ್ಗಳು ಚೇಂಜಸ್ ಆಗ್ತದೆ. ಈ ಲಾಕ್ ಕೀನ ನೋಡ್ಕೋಬೋದು, ನೋಟಿಫಿಕೇಶನ್ ಪ್ಯಾನ್ ನೋಡ್ಕೋಬೋದು, ಕಂಪ್ಲೀಟ್ಲಿ ಚೇಂಜೇ ಮಾಡಿದ್ದಾರೆ. ಅಲ್ಲದೆ ಆ್ಯಪ್ ಡ್ರೈವರ್ ಅಂದರೆ ಈ ರೀತಿ ನೀವು ಇಲ್ಲೇ ಸ್ಕ್ರೀನ್ ಮೇಲೆ ಫೋಲ್ಡರ್ ಕ್ರಿಯೇಟ್ ಮಾಡ್ಕೋಬೋದು. ಮತ್ತು ಹೊಸ ನೋಟ್ ಪ್ಯಾಡಲ್ಲಿ ಕೂಡ ತುಂಬ ಕಸ್ಟಮೈಸ್ ಫೀಚರ್ಸ್ನ ಕೊಡಿದರೆ ಸಮ್ರಿ ಮಾಡೋದಾಗಿರಲಿ ಅಥವಾ ಈ ರೀತಿ ಕಾಲ್ ಮಾಡೋದಾಗಿರಲಿ ತುಂಬ ಈಸಿ ಆಗಿದೆ, ತುಂಬ ಅಪರೇಟ್ ಇದೆ. ಇದ್ರ ಬಗ್ಗೆ ನಾನು ಹೇಳ್ತಾ ಕೂತ್ಕೊಂಡ್ರೆ ಇನ್ನೊಂದು ದೊಡ್ಡ ವೀಡಿಯೋನೇ ಆಗುತ್ತೆ. ಸೊ ಒರಿಜಿನ್ OS ಸದ್ಯಕ್ಕೆ ಮಾರ್ಕೆಟಲ್ಲಿ ನಾನೆಲ್ಲಕ್ಕಿಂತ ಒಂದು ಬೆಸ್ಟ್ OS ಅಂತ ಸ್ಟಾರ್ಟಿಂಗಲ್ಲೇ ಇದು ಬೀಟಾ ಟೆಸ್ಟರ್ ಆಗಿರಲಿ ಹೊಸ ಟೆಸ್ಟರ್ ಇದೆ. ಬಟ್ ನಾನು ಹ್ಯಾಪಿ ಇದ್ದೀನಿ. ಬಟ್ ಇಲ್ಲಿ ಪ್ರಾಬ್ಲಮ್ಸ್ಗಳು ಏನಾಗ್ಬೋದು ಗೊತ್ತಾ? ಬಜೆಟಲ್ಲಿರುವಂಥ 12,000, 20,000 ಈ ಫೋನ್ಸ್ಗಳಲ್ಲಿ ಯಾವಾಗ ಈ ಫೀಚರ್ನ ಕೊಡ್ತಾರೆ, ಅಲ್ಲಿ ಲ್ಯಾಗು ಪ್ರಾಬ್ಲಮ್ಸ್ಗಳು ಅಥವಾ ಏನೋ ಕಮ್ಮಿ ಫೀಚರ್ಸ್ ಸಿಗೋಕ್ಕೆ ಸ್ಟಾರ್ಟ್ ಆಯ್ತಪ್ಪ ಅಂದರೆ ಅಲ್ಲಿ ಪ್ರಾಬ್ಲಮ್ಸ್ ಆಗ್ಬೋದು. ಬಟ್ ಫ್ಲ್ಯಾಗ್ಶಿಪ್ ಫೋನ್ ಯೂಸ್ ಮಾಡ್ತಾ ಇದ್ದೀನಿ, ಹೀಗಾಗಿ ನನಗೆ ತುಂಬ ಸ್ಮೂತ್ ಮತ್ತು ಒಳ್ಳೆ ಎಕ್ಸ್ಪೀರಿಯನ್ಸ್ ಅನಿಸ್ತಾ ಇದೆ. ಬಟ್ ವಿವೋ iQOO ಇಲ್ಲಿ ಒಳ್ಳೆ ಕೆಲಸ ಮಾಡಿದೆ, ನಾನು ಇಲ್ಲಿ ಕೂಡ ಹ್ಯಾಪಿ ಇದ್ದೀನಿ. ನಾನು ಮತ್ತೊಂದು ಸ್ಟಾರ್ಟಿಂಗಲ್ಲಿ ಪರ್ಫಾರ್ಮೆನ್ಸಲ್ಲಿ ವಿಷಯಗಳು ಮರ್ತೋಗಿದ್ದೆ. ಇದರಲ್ಲಿ ಅಂತದ್ದು ಸ್ಕೋರ್ಲ ಹತ್ತತ್ರ 38 ಲ್ಯಾಕ್ ಹತ್ರ ರ್ಯಾಂಕಿಂಗ್ ಬಂದಿದೆ. ಸೊ ಅದು ಈಜಿ ವಿಚಾರ ಅಲ್ಲ. ಬಟ್ ಬೇರೆ ಇನ್ನೂ ಫ್ಲಾಗ್ಶಿಪ್ ಹೊಸ ಫೋನ್ಸ್ಗಳು ಬರ್ತದೆ, ಅದರಲ್ಲಿ ಇದಕ್ಕಿಂತ ಬೆಟರ್ ಪರ್ಫಾರ್ಮೆನ್ಸ್ ಕೂಡ ಆಗ್ಬೋದು. Because ಅಲ್ಲಿ ಇದಕ್ಕಿಂತ ಬೆಸ್ಟ್ ಆಪ್ಟಿಮೈಸ್ಡ್ ನಿಮಗೆ ನೋಡೋಕ್ಕೆ ಸಿಗುತ್ತೆ. ಸೊ ಹೀಗಾಗಿ ಅಲ್ಲಿ ಜಾಸ್ತಿ ದುಡ್ಡು ಕೊಡ್ತಿದ್ವಿ ಅಂದರೆ ಜಾಸ್ತಿ ರ್ಯಾಂಕಿಂಗ್ ಕೂಡ ಇದ್ದೇ ಇರುತ್ತೆ. ಇನ್ನು ಯಾವಾಗ ಬ್ಯಾಟ್ರಿಗೆ ಬರ್ತೀವಿ ನೋಡಿ. ಸೊ ನಾನು ಹೇಳಿದೆ ಸ್ಟಾರ್ಟಿಂಗಲ್ಲಿ ನಿಮ್ಗೆ ಏನೋ ಕಮ್ಮಿ ಕೂಡ ಇದೆ, ಏನೋ ಅಪ್ಗ್ರೇಡ್ ಕೂಡ ಇದೆ ಅಂತ. ಬಟ್ ನಾನು ಈ ಕಮ್ಮಿ ಅಥವಾ ಈ ಅಪ್ಗ್ರೇಡ್ ಒಂದಿಗೆ ಹ್ಯಾಪಿ ಇದ್ದೀನಿ ಆಯಿತಾ. ಒಂದು ಈ ಲಾಸ್ಟ್ ಇಯರ್ iQOO 13 ನಮಗೆ 120 ವ್ಯಾಟ್ನ ಪವರ್ ಇನ್ ಬಾಕ್ಸ್ ಸಿಗ್ತಿತ್ತು. ಬಟ್ ಇಲ್ಲಿ ಅದನ್ನು ಕಮ್ಮಿ ಮಾಡಿಬಿಟ್ಟು ಈಗ 100 ವ್ಯಾಟ್ನ ಫ್ಲ್ಯಾಶ್ ಚಾರ್ಜರ್ ಕೊಡ್ತಿದ್ದಾರೆ. ಬಟ್ ಅದೇ ಜಾಗದಲ್ಲಿ iQOO 13 battery ಕಮ್ಮಿ ಇತ್ತು, ಇದರಲ್ಲಿ 7000 mAhನ ಬಿಗ್ಗರ್ ಬ್ಯಾಟ್ರಿ ಕೊಡ್ತಿದ್ದಾರೆ. ಮತ್ತು ಇದೊಂದು ಚಿಪ್ಸೆಟ್ ಜೊತೆಗೆ ನಾನು ಯೂಸ್ ಮಾಡಿರೋ ಪ್ರಕಾರ ವೆಲ್ ಆಪ್ಟಿಮೈಸ್ಡ್ ಅಂತ ಕರಿಬೋದು. ಬಟ್ ಸ್ಟಿಲ್ ನಾನು ಇದನ್ನು ಇನ್ನೂ ಡೀಪ್ಲಿ ಟೆಸ್ಟ್ ಮಾಡಬೇಕು, ಹೆವಿಯಾಗಿ ಸ್ಕ್ರೀನ್ ಆನ್ ಟೈಮ್ ಕೂಡ ಟೆಸ್ಟ್ ಮಾಡಬೇಕು. ಸ್ವಲ್ಪ ನಾನು ಸೆಕೆಂಡರಿ ಡಿವೈಸ್ ಥರ ಯೂಸ್ ಮಾಡ್ತಿದ್ದೀನಿ, ಹಾಗಾಗಿ ಎಕ್ಸಾಕ್ಟ್ಲಿ ಏನು ಆಗ್ತಿದೆ ಅಂತ ನನಗೆ ಇದನ್ನು ಸ್ವಲ್ಪ ಪ್ರೊಸೆಸ್ ಮಾಡೋಕ್ಕೆ ಟೈಮ್ ಬೇಕಾಗುತ್ತೆ ಆಯಿತಾ. ಒಟ್ಟಾರೆ ನನ್ನ ಬ್ಯಾಟ್ರಿ ನಾನು ಹೇಳಿದೆ ಸ್ಟಾರ್ಟಿಂಗಲ್ಲಿ ಆ್ಯಕ್ಚುಲಿ ಜನಕ್ಕೆ ಏನು ಬೇಕಾಗಿದೆ ಅಲ್ಲಿ ಅಪ್ಗ್ರೇಡ್ ಆಗಿದೆ. ಅಂದರೆ 100 ವ್ಯಾಟ್ ಅಡಾಪ್ಟರು ಕಮ್ಮಿ ಅಲ್ಲ. ಸೊ ಇದನ್ನು ನಾವು 7000 mAh battery usage ಜಾಸ್ತಿ ಸಿಗ್ತಾಯಿದೆ, ಇಲ್ಲಿ ಪವರ್ ಜಾಸ್ತಿ ಸಿಗ್ತಾಯಿದೆ. ಅಂದರೆ ನಾನು ಇದಕ್ಕೊಂದು ಆ್ಯಕ್ಚುಲಿ ಜನಕ್ಕೆ ಬೇಕಾಗಿರುವಂಥ ಫೀಚರ್ಲಿ ಅಪ್ಗ್ರೇಡ್ ಆಗಿದೆ ಅಂತ ಸ್ಟಾರ್ಟಿಂಗಲ್ಲಿ ಹೇಳಿದೆ. ನಾನು ಬ್ಯಾಟ್ರಿಯೊಂದಿಗೆ ಕೂಡ ಹ್ಯಾಪಿ ಇದ್ದೀನಿ. ನಿಮ್ಗೆ ತುಂಬ ಜನಕ್ಕೆ 120 ವ್ಯಾಟೇ ಬೇಕಾಗಿತ್ತಾ ಇಲ್ವಾ ಗೊತ್ತಿಲ್ಲ. ಬಟ್ ಪರ್ಸ್ನಲಿ ನನಗೆ ಬ್ಯಾಟ್ರಿ ಲೈಫ್ ಜಾಸ್ತಿ ಮುಖ್ಯ. ಅದಕ್ಕಾಗಿ ಚಾರ್ಜಿಂಗ್ ಏನು ನಾನು ರಾತ್ರಿ ಎಂಡ್ ಒಂದು ಟೈಮ್ ಹಾಕಿದ್ರೆ ನನ್ನ ಕೆಲಸ ಆಗುತ್ತೆ. ಹೀಗಾಗಿ ಬ್ಯಾಟ್ರಿಲಿ ಕೂಡ ನನಗೊಂಥರ ಸ್ಯಾಟಿಸ್ಫಿಕೇಷನ್ ಇದೆ. ಬೆಂಕಿ ಅದ್ಭುತ ಅನ್ನಲ್ಲ, ಬಟ್ ಒಳ್ಳೆ ಅಪ್ಗ್ರೇಡ್ ಇದೆ. ಇನ್ನು ಯಾವಾಗ ಈ ಫೋನಿಂದ ಕ್ಯಾಮ್ರಾಗೆ ಬರ್ತೀವಿ, ಈ ಸರ್ತಿ ಇಲ್ಲಿ ಕೂಡ ಸ್ವಲ್ಪ ಇಂಟ್ರೆಸ್ಟಿಂಗ್ ಥಿಂಗ್ಸ್ಗಳಾಗಿದೆ ಆಯಿತಾ. ಸೊ ನಾನು ಇಷ್ಟೆಲ್ಲ ಈ ಫೋನ್ ಬಗ್ಗೆ ಲೈಕ್ ನಿಮಗೆ ಪಾಸಿಟಿವ್ ಆ ಥರ ಮಾತಾಡ್ತಿದ್ದೀನಿ ಅಂತ ಅನಿಸ್ತಿರ್ಬೋದು. ಬಟ್ ಆನೆಸ್ಟ್ಲಿ ನಾನು iQOO 13 use ಮಾಡ್ತಾ ಇದ್ದೀನಿ ಗುರು. ಇದರಂಥ ಕ್ಯಾಮ್ರಾ ಇದನ್ನು ಕಂಪೇರ್ ಮಾಡಿದ್ರೆ ಏನು ಅಪ್ಗ್ರೇಡ್ ಆಗಿದೆ ನನಗೆ ಗೊತ್ತು. ಮತ್ತು ಇದಕ್ಕಿಂತ ಬೆಲೆ ಜಾಸ್ತಿ ಒಂದು 5-6 ಸಾವಿರ ರೂಪಾಯಿ ಅಲ್ಲ ಅಲ್ಲ 10,000 ರೂಪಾಯಿ ಹೆಚ್ಚಾಗಿರ್ಬೋದು. 60,000 ರೂಪಾಯಿಗೆ ಲಾಂಚ್ ಆಗುತ್ತೆ ಮೇ ಬಿ, ಗೊತ್ತಿಲ್ಲ. ಬಟ್ ಕ್ಯಾಮ್ರಾದಲ್ಲಿ ಈ ಸರ್ತಿ 50 ಮೆಗಾ ಪಿಕ್ಸೆಲ್ನ ಮೇನ್ ಸೆನ್ಸರು, 50 ಮೆಗಾ ಪಿಕ್ಸೆಲ್ನ ಅಲ್ಟ್ರಾವೈಡು ಮತ್ತೊಂದು 64 ಮೆಗಾ ಪಿಕ್ಸೆಲ್ನ ಪೆರಿಸ್ಕೋಪ್ ಲೆನ್ಸ್ ಕೊಡ್ತಿದ್ದಾರೆ. ತುಂಬ ಒಳ್ಳೆ ಕ್ವಾಲಿಟಿ ಫೋಟೋಸ್ಗಳು ಇದು ಪ್ರೊವೈಡ್ ಮಾಡುತ್ತೆ. ವಿವೋ ಕಡೆಯಿಂದ ಇವರೆಲ್ಲ ಡೇಟಾ ಎಲ್ಲವನ್ನ ಇಟ್ಕೊಂಡು ಇವರು ಇಲ್ಲಿ ಸ್ವಲ್ಪ ಸ್ಮಾರ್ಟ್ ಆಗ್ತಿದ್ದಾರೆ ಅಷ್ಟೇ. ಈ ಸ್ಕ್ರೀನ್ ಮೇಲೆ ತೆಗೆದಿರುವಂಥ ಫೋಟೋಸ್ ನೋಡ್ಕೋಬೋದು. ಡೇ ಕಂಡೀಷನ್ ತೆಗೆದಿರುವಂಥ ನ್ಯಾಚುರಲ್ ಫೋಟೋಸ್ಗಳು, ಹೂವು, ಗಿಡ, ಮರ, ಬಳ್ಳಿ ಎಲ್ಲ ತುಂಬ ಚೆನ್ನಾಗಿ ಬರುತ್ತೆ. ಬಾಕಿ ಈ ಡೇ ಕಂಡೀಷನ್ ಅಂತ ಫೇಸ್ ಫೋಟೋಸ್ಗಳು ನೋಡ್ಕೋಬೋದು. ಇಲ್ಲಿರುವಂಥ ಸ್ಕಿನ್ ಟೋನು ಮತ್ತು ಕಲರ್ ಅಡ್ಜಸ್ಟ್ಮೆಂಟ್ ಆಗಲಿ ಮತ್ತು ಶಾರ್ಪ್ನೆಸ್ ಕೂಡ ತುಂಬ ಚೆನ್ನಾಗಿದೆ. ಪೋರ್ಟ್ರೇಟ್ ಫೋಟೋಸ್ಗಳು ಕೂಡ ಅಷ್ಟೇ, ಎಡ್ಜ್ ಕಟ್ಟಿಂಗ್ ಆಗಿರಲಿ ಮತ್ತು ಬ್ಲರ್ ಏನಿದೆ ಇದು ಆ್ಯಕ್ಯುರೇಟ್ ಬ್ಲರ್ ಆಗುತ್ತೆ. ಲೈಕ್ ಮೊಬೈಲ್ ಕ್ಯಾಮ್ರಾಸ್ಗಳಲ್ಲಿ ಏನು ಡಿಫ್ರೆನ್ಸ್ ಇರುತ್ತೆ ಅದು ಅಷ್ಟೊಂದು ಈಸಿಯಾಗಿ ಅರ್ಥ ಆಗಲ್ಲ ನೋಡಿ, ಆ ರೀತಿ ಫೋಟೋಸ್ಗಳು ಬರುತ್ತೆ. ಇದರಂಥ ಕಲರ್ಸು ಮತ್ತು ಡೈನಾಮಿಕ್ ರೇಂಜ್ನ ಏನು ಕ್ಯಾಪ್ಚರ್ ಮಾಡುತ್ತೆ ಇದು ಮಾತ್ರ ನನಗೆ ಬೆಂಕಿ ಅನ್ನಿಸ್ತು. ಆದರೆ ಯಾವಾಗ ಇಂಡೋರ್ ಮತ್ತು ನೈಟಿಗೆ ಬರ್ತೀವಿ, ವಿವೋ ಥರ ನೀವು ಕ್ವಾಲಿಟಿ ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ ಆಯಿತಾ. ಇಲ್ಲಿ ಐಕು ಇನ್ನೂ ಸ್ವಲ್ಪ ಜಾಸ್ತಿ ಡೇಟಾನ ವಿವೋ ಕಡೆಯಿಂದ ಕದಿಬೇಕನ್ಸುತ್ತೆ. ಸೊ ಈ ಫೋಟೋಸ್ಗಳು ಅನ್ಕೋಬೋದು, ಡೀಟೇಲಿಂಗು ಕಲರ್ಸ್ಗಳು ಚೆನ್ನಾಗಿದೆ. ಸ್ವಲ್ಪ ನೀವು ಕತ್ಲೆ ಹೋದರೆ ನಾಯ್ಸ್ ಜಾಸ್ತಿ ಬರುತ್ತೆ. ನೈಟಲ್ಲಿ ವಿವೋ ಮುಂದೆ ಐಕು ತುಂಬ ಹಿಂದಿದೆ. ಸೊ ಈ ರೀತಿ ಫೋಟೋಸ್ಗಳನ್ನ ಇದು ಕೂಡ ಕ್ಯಾಪ್ಚರ್ ಮಾಡುತ್ತೆ. ಓವರ್ ಆಲ್ ನಾನು ಈ ಫೋಟೋಸ್ಗಳನ್ನು ಜಸ್ಟ್ ಒಂದು 10 ಡೇಸಲ್ಲಿ ತೆಗೆದಿರುವಂಥ ಫೋಟೋಸ್ಗಳನ್ನ ನಿಮಗೆ ಅಷ್ಟೇ ತೋರಿಸಿದ್ದೀನಿ. ಬಾಕಿ ಇದ್ರ ಬಗ್ಗೆ ಡೆಡಿಕೇಟೆಡ್ನ ರಿವ್ಯೂ ಕೂಡ ಮಾಡ್ತೀನಿ, ಆವಾಗ ಎಲ್ಲ ಇದ್ರ ಬಗ್ಗೆ ಇನ್ ಡೀಟೇಲ್ ವಿಷಯಗಳನ್ನ ತಿಳಿಸ್ತಾ ಇದ್ದೀನಿ. ಇನ್ನು ವಿಡಿಯೋ ಕ್ವಾಲಿಟಿನಲ್ಲಿ ಏನಕ್ಕೆ ಈ ರೀತಿ ಐಕು ಮಾಡಿದೆ ಗೊತ್ತಿಲ್ಲ, ಬಟ್ ಸದ್ಯಕ್ಕೆ ಒಂದ್ಸರ್ತಿ ಈ ಸೆಲ್ಫಿ ವಿಡಿಯೋ ನೋಡಿ ನೀವು. 3 2 1. ಸೊ ಫ್ರೆಂಡ್ಸ್, ಅದಕ್ಕೆ ಈ ವಿಡಿಯೋ ನೋಡ್ತಾ ಇದ್ದೀರಾ, ಎಸ್, ತುಂಬ ಸ್ಮೂತ್ ಮತ್ತು ಸಖತ್ತಾಗಿರುವಂಥ ವಿಡಿಯೋ ಕಾಣಿಸ್ತಾ ಇದೆ, ನೋಡ್ಕೋಬೋದು. ಸ್ಟೆಬಲೈಸೇಷನ್ ಕೂಡ ಸಖತ್ತಾಗಿದೆ ಆಯ್ತಾ. 4K 60 FPS record ಆಗ್ತಿದೆ. ಸ್ಪೆಷಲಿ ವ್ಲಾಗರ್ಸ್ಗೆಲ್ಲ ಎಷ್ಟು ತುಂಬ ಇಷ್ಟ ಆಗುತ್ತೆ. ಮತ್ತು ಸ್ಟೆಬಲೈಸೇಷನ್ ನಿಮ್ಗೆ ತೋರಿಸಿದ ಒಂದ್ಸರ್ತಿ, ಎಸ್, ತುಂಬ ಚೆನ್ನಾಗಿದೆ. ಮತ್ತು ಬೆಳಕು ಮ್ಯಾನೇಜ್ಮೆಂಟ್ ನೋಡಿ ಆಯಿತಾ. ಸೊ ಇವಾಗ ಸ್ವಲ್ಪ ನಾನು ನೆರಳಲ್ಲಿ ಹೋಗ್ತೀನಿ, ಸ್ವಲ್ಪ ಟೈಮ್ ತೊಗೊಳುತ್ತೆ, ಬಟ್ ಕಲರಲ್ಲಿ ಅಡ್ಜಸ್ಟ್ ತುಂಬ ಚೆನ್ನಾಗಿ ಮಾಡ್ಕೊಳುತ್ತೆ. ಮತ್ತು ಇಲ್ಲಿ ಸ್ಯಾಚುರೇಷನ್ ತುಂಬ ಚೆನ್ನಾಗಿದೆ, ಜಾಸ್ತಿ ಓವರ್ ಬ್ರೈಟ್ರು ಓವರ್ ಸ್ಯಾಚುರೇಷನ್ ಅಂತ ಅನ್ಸಲ್ಲ. ಆದರೆ ರಿಯರ್ ಕ್ಯಾಮ್ರಾ ವಿಡಿಯೋ ಇನ್ನು ನೋಡಿ ನೆಕ್ಸ್ಟ್. ಇನ್ನು ಈ ವಿಡಿಯೋ ಏನು ನೋಡ್ತಾ ಇದ್ದಾರೆ, ಇದು 4K 60 FPS record ಆಗ್ತದೆ. ಇಲ್ಲಿ ನನಗೆ ಒಂದು ಪ್ರಾಬ್ಲಮ್ ಅನ್ಸಿದಪ್ಪ ಅಂದರೆ, ಒಂದಲ್ಲ ಎರಡು ಪ್ರಾಬ್ಲಮ್ಸ್ಗಳಿದೆ. ಒಂದು, ಕ್ಯಾಮ್ರಾ ಲೆನ್ಸ್ ಮೇಲೆ ಸ್ಮಜಸ್ ತುಂಬ ಬೀಳುತ್ತೆ. ಸೊ ಎವ್ರಿ ಟೈಮ್ ಇದನ್ನ ಕ್ಲೀನ್ ಮಾಡ್ಕೊಂಡೇ ವಿಡಿಯೋ ಮಾಡಬೇಕು, ಅಂದ್ರೆ ತುಂಬ ಪ್ರಾಬ್ಲಮ್ ಆಗುತ್ತೆ. ಇನ್ನು ಎರಡನೇದಾಗಿ ಸ್ಯಾಚುರೇಷನ್ ಏನು ಗುರು, ನಾನು ಎಕ್ಸ್ಪೆಕ್ಟ್ ಮಾಡಿಕ್ಕಿಂತ ಜಾಸ್ತಿ ತುಂಬ ಓವರ್ ಬೂಸ್ಟ್ ಮಾಡುತ್ತೆ ಇದು. ಸೊ ಇದೊಂದು ನನಗೆ ಇಷ್ಟ ಆಗಿಲ್ಲ. ಬಾಕಿ ನನಗೆ ಫ್ರಂಟ್ ಕ್ಯಾಮ್ರಾನೇ ಕ್ವಾಲಿಟಿ ಸ್ಟೆಬಿಲೈಸೇಷನ್ ಸಖತ್ ಇಷ್ಟ ಆಯಿತು. ರಿಯರ್ ಸ್ವಲ್ಪ ಸ್ಯಾಚುರೇಷನ್ ಎಲ್ಲ ಕಮ್ಮಿ ಇಡಬೇಕು. ನಾನು ಈ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿಲ್ಲ. ಕ್ಯಾಮ್ರಾ ಚೆನ್ನಾಗಿದೆ, ಕ್ವಾಲಿಟಿ ಚೆನ್ನಾಗಿದೆ, but saturation honestly video quality ಏನೋ ಫ್ರಂಟ್ ಕ್ಯಾಮ್ರಾದ ನನಗೆ ಸಖತ್ ಇಷ್ಟ ಆಯ್ತು ಗುರು. ಬಟ್ ಏನಿದು ರಿಯರ್ ಕ್ಯಾಮ್ರಾದಲ್ಲಿ ಹೆವಿ ಸ್ಯಾಚುರೇಷನ್ ಆ್ಯಡ್ ಮಾಡುತ್ತೆ. ಸ್ವಲ್ಪ ಇನ್ನೂ ಬೆಳಕಲ್ಲೇ ಶೂಟ್ ಮಾಡಿದ್ರಪ್ಪ ಅಂದರೆ ಫುಲ್ ಕೆಂಪು ಕೆಂಪಿಗೆ ಕಾಣಿಸುತ್ತೆ. ಇದು ಸೆಟ್ಟಿಂಗಲ್ಲಿ ಎಲ್ಲ ಕಡೆ ಒದ್ದಾಡಿ ನೋಡಿದೆ, ಬಟ್ ನನಗೆ ಇದೇನು ಫೀಚರ್ ಗೊತ್ತೂ ಆಗಲಿಲ್ಲ. ಮತ್ತು ಇಷ್ಟೊಂದು ಬ್ರೈಟರ್ ಮತ್ತು ಓವರ್ ಸ್ಯಾಚುರೇಟ್ ಏನಕ್ಕಾಗ್ತಿದೆ ಅಂತ ಗೊತ್ತಾಗಲಿಲ್ಲ. ಬಟ್ ನನಗಿದು ಇಷ್ಟ ಆಗಲಿಲ್ಲ ಗುರು. ಕ್ವಾಲಿಟಿ ಚೆನ್ನಾಗಿದೆ, ಬಟ್ ಸ್ಯಾಚುರೇಷನ್ ತುಂಬಾ ಜಾಸ್ತಿ ಆಯಿತು. ಇನ್ನು ಫ್ರಂಟಲ್ಲಿ 32 ಮೆಗಾ ಪಿಕ್ಸೆಲ್ ಸೆಲ್ಫಿ ಶೂಟರ್ ಇದೆ. ಇಲ್ಲಿ ಕೂಡ ಡೆಡಿಕೇಟೆಡ್ಲಿ ಡೇ, ಇಂಡೋರ್, ಔಟ್ಡೋರ್ ತುಂಬ ಚೆನ್ನಾಗಿ ಫೋಟೋಸ್ಗಳು ಬರುತ್ತೆ. ಬಟ್ ನೈಟಲ್ಲಿ ಕೂಡ ಅಷ್ಟೇ ಸ್ವಲ್ಪ ಕ್ವಾಲಿಟಿ ಲೂಸ್ ಆಗುತ್ತೆ. ಬಟ್ ವಿಡಿಯೋ ಕ್ವಾಲಿಟಿನಲ್ಲಿ ಮಾತ್ರ ಬೆಂಕಿ ಇಷ್ಟ ಆಯ್ತು ಗುರು. ಓವರಾಲ್ ಲಾಸ್ಟ್ ಇಯರ್ iQOO 13ಕ್ಕಿಂತ ಒಳ್ಳೆ ಬೆಟರ್ ಸೆನ್ಸರ್, ಕ್ಯಾಮ್ರಾ ಕ್ವಾಲಿಟಿ ಎಲ್ಲ ಚೇಂಜಸ್ ಆಗಿದೆ. ಮತ್ತು ಅದೇ ರೀತಿ ಬೆಲೆ ಕೂಡ ಅಪ್ಗ್ರೇಡ್ ಆಗಿದೆ, ಜಾಸ್ತಿ ಆಗಿದೆ. ಹಾಗಾದರೆ ನೀವು ಕೊನೆಯದಾಗಿ ಕೇಳ್ಬೋದು ನನಗೆ, ನಾನು ಒಂದು ಹೊಸ ಫೋನ್ ತೊಗೊಳ್ತಾ ಇದ್ದೀನಿ, ಅದು 50ರಿಂದ 60 ಸಾವಿರ ರೂಪಾಯಿ ಬಜೆಟ್ ಹತ್ತತ್ರ ಇದೆ. ಮತ್ತು ಐಕು ಅಂತ ಹೊಸ ಬ್ರ್ಯಾಂಡ್ಗೆ ನಾನು ಸಡನ್ಲಿ 60,000 ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡ್ಬೋದಾ, iQOO 15 ತೊಗೊಳ್ಬೋದಾ ಅಂತ ನೀವು ಯೋಚನೆಯಲ್ಲಿದ್ದರೆ, ಕೇಳ್ತಿದ್ರೆ ನಾನು ಸ್ಟ್ರೇಟ್ ಫಾರ್ವರ್ಡಾಗಿ ಆನ್ಸರ್ ಇದೆ ಆಯಿತಾ. ಒಂದ್ಸರ್ತಿ ಈ ಫೋನ್ನ ಪ್ರೋಸ್ ನೋಡ್ಕೊಂಬನ್ನಿ. ಒಂದು ಡಿಸೈನಲ್ಲಿ ಅಪ್ಗ್ರೇಡ್ ಆಗಿದೆ, ಒಳ್ಳೆ ಕೇಸ್ ಕೊಟ್ಟಿದ್ದಾರೆ, ಕ್ಯಾಮ್ರಲ್ಲಿ ಅಪ್ಗ್ರೇಡ್ ಆಗಿದೆ, ಡಿಸ್ಪ್ಲೇ ಅಪ್ಗ್ರೇಡ್ ಆಗಿದೆ. ಮತ್ತು ಮೇನ್ಲಿ ಇದರಂಥ ಪರ್ಫಾರ್ಮೆನ್ಸ್ ನೋಡಿ, ಲೇಟೆಸ್ಟ್ ಎಲ್ಲಕ್ಕಿಂತ ಫ್ಲ್ಯಾಗ್ಶಿಪ್ ಹೊಸ ಚಿಪ್ಸೆಟನ್ನು ಕೊಟ್ಟಿದ್ದಾರೆ. ಇದ್ರ ಜೊತೆಗೆ ಒರಿಜಿನ್ OS ಕೊಟ್ಟಿದ್ದಾರೆ. ನಿಜವಾಗ್ಲೂ ಬೆಂಕಿ ಗುರು. 7000 mAh battery ಕೊಡ್ತಿದ್ದಾರೆ. ಆಲ್ಮೋಸ್ಟ್ ಎಲ್ಲ ಕಡೆ ಅಪ್ಗ್ರೇಡ್ ಕೂಡ ಆಗಿದೆ ಮತ್ತು ಒಳ್ಳೆ ಸ್ಪೆಕ್ಸ್ನ ಕೂಡ ನಾವು ಬಜೆಟಲ್ಲಿ ನೋಡ್ತಾ ಇದ್ವಿ. ನನ್ನ ಪ್ರಕಾರ 55,000 ರೂಪಾಯಿಗೆಲ್ಲ ವಿತ್ ಆಫರ್ ಅಂತ ಸಿಕ್ತಪ್ಪ ಅಂದರೆ ಇದಕ್ಕಿಂತ ಬೆಂಕಿ ಆಪ್ಷನ್ ನಿಮ್ಗೆ ಯಾವುದೂ ಆಗಲ್ಲ. ಆದರೆ ಒಂದು ವಿಷಯ ತಲೆಯಲ್ಲಿ, ನಾವು 60,000 70,000 ಕೊಟ್ಟು ಬೇರೆ ಬೇರೆ ಬ್ರ್ಯಾಂಡ್ಸ್ಗಳನ್ನ ಚೂಸ್ ಮಾಡ್ಕೊಳ್ಳೋಕ್ಕೆ ಸ್ವಲ್ಪ ಜನ ಹೆದರ್ತಾರೆ. ಬಟ್ ನೀವು ಆ್ಯಕ್ಚುಲಿ ನಿಮಗೆ ನನಗೆ ಕೊಡ್ತಾರಂಥ ದುಡ್ಡಿಗೆ ವ್ಯಾಲ್ಯೂ ಫಾರ್ ಮನಿನೇ ಬೇಕಪ್ಪ, ನಾನು 2-3 ವರ್ಷ 4 ವರ್ಷ ನಾನೊಂದು ಫೋನ್ನ ಸೇಫ್ಲಿ ಯೂಸ್ ಮಾಡ್ತೀನಿ ಅಂತಂದರೆ ಡೆಫಿನೆಟ್ಲಿ iQOO 15, ಈ ಬೇರೆ OnePlus 15 ಈ ಬೇರೆ ಬೇರೆ ಬರ್ತಿದೆಯಲ್ವಾ ಹೊಸ ಫ್ಲ್ಯಾಗ್ಶಿಪ್ ಫೋನ್ಸ್ಗಳು, ಇದಕ್ಕಿಂತ ಎಷ್ಟು ಮಚ್ ಬೆಟರ್ ಮತ್ತು ಸಖತ್ತಾಗಿ ಕೆಲಸ ಮಾಡ್ತಿದೆ. ನಾನೊಬ್ಬ iQOO 13 user ಆಗಿ ನಾನು ನಿಮಗೆ ಅದನ್ನು ಸಜೆಸ್ಟ್ ಮಾಡ್ತಾಯಿದ್ದೀನಿ. ಅಪ್ಗ್ರೇಡ್ ಆಗಿದೆ, ಬೆಲೆ ಕೂಡ 55 ಬಂತಂದರೆ ಬೆಂಕಿ, 60ಕ್ಕೆ ಬಂದರೂ ಓಕೆ ಅಂತ ಕರಿಬೋದು. ನೋಡಿ, ಡೆಫಿನೆಟ್ಲಿ ಆಫರ್ ಸಿಗತ್ತೆ. ಎಸ್, ಇದಷ್ಟು ನನ್ನ ಆನೆಸ್ಟ್ ಮತ್ತು ಸ್ಟ್ರೇಟ್ ಫಾರ್ವರ್ಡ್ ಎಕ್ಸ್ಪೀರಿಯನ್ಸ್ iQOO 15 ಬೇಕಾಗಿತ್ತು. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿರ್ಬೋದು. ಇಲ್ಲಿ ತನಕ ನೋಡಿದ್ದೀರಾ, ನಮಗೆ ಪ್ರಾಮಾಣಿಕವಾಗಿ ಫೀಡ್ಬ್ಯಾಕ್ ಕೊಡಿ, ಲೈಕು ಕಮೆಂಟು ಎಲ್ಲ ಮಾಡಿ ಸಪೋರ್ಟ್ ಮಾಡಿ. ಸಿಗೋಣ ಮುಂದಿನ ಇನ್ನಷ್ಟು ಆನೆಸ್ಟ್, ಇನ್ಡೆಪ್ತ್ ಮತ್ತು ಪ್ರಾಮಾಣಿಕ ರಿವ್ಯೂಸೊಂದಿಗೆ. ಅಲ್ಲಿಗೆ ಸಿ ನೆಕ್ಸ್ಟ್ ಒನ್. ನಮಸ್ಕಾರ.